ಇವತ್ತಿನ ಕೇಸು ತುಂಬ ಡೇಂಜರ್ ಕೇಸು, ಆದಮೇಲೆ ತುಂಬ ಇಂಟ್ರೆಸ್ಟಿಂಗ್ ಕೇಸು ಇದು. ಇದು ನೋಡಿ ಯಾವ ರೀತಿ ಕಾಲು ಮುರಿದೋಗಿದೆ ಇದು ಅಂತ. ಇದು ಕಾಲು ಮುರಿದೋಗ್ಬಿಟ್ಟು ನೋಡಿ ಇವಾಗ ಕಾಣ್ತಾ ಇದೆ ಅದು. ಇನ್ನೊಂದು ಕಾಲು ಲೆಫ್ಟ್ ಕಾಲು ಸ್ಟಡಿ ಇದೆ, ಈ ರೈಟ್ ಕಾಲು ಇತ್ತ ಕಡೆಗೆ ಅದು ಬಿದ್ದೋಗ್ಬಿಟ್ಟಂಗೈತೆ ಅದು. ಅದ್ರ ಏನಾಗಿದೆ ಅದರದ್ದು ಎಕ್ಸ್ರೇಸು ಅದರದ್ದು ಟ್ರೀಟ್ಮೆಂಟ್ ಎಲ್ಲ ನಾನು ಇದರಲ್ಲಿ ತೋರಿಸ್ತೀನಿ. ಬಟ್ ಆ ಕಾಲ್ದು ಕಂಡೀಷನ್ ನೋಡಿ, ಆ ಪೇಷಂಟ್ದು ಪೇಯ್ನು ಟಾಲರೇಟ್ ಆಗದಿರ ಅವರು ಯಾವ ಥರ ಒದ್ದಾಡ್ತಾ ಇದ್ದಾರೆ ಅಂತ ಅದನ್ನು ನೋಡಿ. ಆದಮೇಲೆ ಇವ್ರ ಜೊತೆಯಲ್ಲಿ ಇವ್ರು ಕರ್ಕೊಂಡು ಬಂದಿರೋರಿಗೆ ಇದು ಪೇಷಂಟ್ನ ಯಾವ ಥರ ಹ್ಯಾಂಡಲ್ ಮಾಡಬೇಕಂತ ಇವ್ರಿಗೆ ಗೊತ್ತಿಲ್ಲ. ಸೊ ಇವರು ಹೆಂಗಂದರೆ ಹಂಗೆ ಹ್ಯಾಂಡಲ್ ಮಾಡ್ತಾಯಿದ್ದಾರೆ. ಇವರ ಎಕ್ಸ್ರೇ ನೋಡಿ, ಮೂಳೆ ಮುರಿದೋಗ್ಬಿಟ್ಟು ಏಕ್ಮಾರ್ ದೋ ತುಕಡಾಗೋಗ್ಬಿಟ್ಟಿದೆ, ದೊಡ್ಡ ಮೂಳೆ. ಆದಮೇಲೆ ಚಿಕ್ಕ ಮೂಳೆ ಮಲ್ಟಿಪಲ್ ಫ್ರ್ಯಾಕ್ಚರ್ಸ್ ಆಗಿದೆ, ಮಲ್ಟಿಪಲ್ ಫ್ರ್ಯಾಕ್ಚರ್ಸ್ ಆ್ಯಂಡ್ ಫ್ರ್ಯಾಗ್ಮೆಂಟ್ಸ್ ಆಗಿದೆ ಅದು. ಇದು ಲ್ಯಾಟ್ರಲ್ ವ್ಯೂ ನೋಡಿ, ಇದು ಫೆಬುಲಾ ಅದು ನೋಡಿ ಯಾವ ಥರ ಅದು ಫ್ರ್ಯಾಕ್ಚರ್ ಇದೆ, ಮತ್ತು ಟಿಬಿಯಾ ಬೋನ್ ದೊಡ್ಡ ಎಮ್ಕೆ ಯಾವ ಥರ ಫ್ರ್ಯಾಕ್ಚರ್ ಆಗಿದೆ ಇವರು ಹೇಳ್ತಾರೆ ನೋಡಿ.
तुम्हारा
रूबेल, मोहम्मद रूबेल।
मोहम्मद रूबेल, कहाँ से हो तुम?
हाँ, बंगाल से।
बंगाल। ठीक है। ये कैसा हो गया?
और गाड़ी से गिर गया, इसलिए चोट लगे।
गाड़ी से गिर गया?
हाँ, वो बीबीएमपी गाड़ी है ना, कच्चा का गाड़ी है। हाँ, बस वो गिर गया रोड में, बस ऐसे पाँव में फंस गया, बस वही है।
कचरा का गाड़ी। अच्छा, पाँव में फंस गया।
हाँ, बस वही है।
ठीक है,
और ऐसा गिर गया वो पाँव में बस।
ओके। अच्छा, ये कब हुआ?
आज ही होगा।
अच्छा, आप कहाँ से आया है अभी?
अभी वो शिकरे से।
शिकारी पल्या।
हाँ।
ठीक है,
ಇವರು ಪೇಯ್ನ್ಗೆ ಒದ್ಲಾಡ್ತಾ ಇದ್ದಿದ್ದು ಆ್ಯಕ್ಚುಲಿ ಅದು ತುಂಬ ನೋಡೋದಕ್ಕೆ ಪಾಪ ಅನಿಸ್ತಾ ಇತ್ತು. ಕಾಲು ನೋಡಿ, ಅದು ಬರೀ ಚರ್ಮದಲ್ಲಿ ತಗಲಿಕೊಂಡು ಇರೋದು ಅದು ಅಷ್ಟೇ, ಅಷ್ಟೊಂದು ಜಾಸ್ತಿ ಅದು ಫ್ರ್ಯಾಕ್ಚರ್ ಆಗಿದೆ. ಇದು ಕಾಲು ಸ್ಟಡಿ ನಿಲ್ಲಿಸೋದಕ್ಕೆ ಆಗ್ತಾಯಿಲ್ಲ.
उठाओ, बस ठीक है। अभी ये उठाओ।
ಇದು ಲೆಫ್ಟ್ ಕಾಲು ಎತ್ತು ಅಂತ ಹೇಳಿದ್ರೆ ಎಷ್ಟು ಈಸಿಯಾಗಿ ಎತ್ತಾನೆ, ಚೆನ್ನಾಗಿರೋ ಕಾಲು. ಇದು ರೈಟ್ ಕಾಲು ಫ್ರ್ಯಾಕ್ಚರ್ ಆಗಿರೋದು, ರೈಟ್ ಕಾಲನ್ನ ಮೂವ್ಮೆಂಟ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಊತ ನೋಡಿ, ಬಲೂನ್ ಯಾವ ಥರ ಇರುತ್ತೆ ಆ ಥರ ಬಂದ್ಬಿಟ್ಟಿದೆ ಅದು. ಕಂಪ್ಲೀಟ್ ಅದು ಫ್ರ್ಯಾಕ್ಚರ್ ಆಗಿರೋದ್ರಿಂದ ಊತ ಅಷ್ಟೊಂದು ಬಂದಿರೋದು. ಆ್ಯಕ್ಚುಲಿ ಇದು ಫ್ರ್ಯಾಕ್ಚರ್ ಆಗಿರೋ 1 ಅವರ್ 2 ಅವರ್ ಗ್ಯಾಪ್ ಒಳಗೆ ಇವರು ಬಂದಿರೋದು. ಇವರು ವೆಸ್ಟ್ ಬೆಂಗಾಲ್ ಕಡೆಯವರು, ಇವರಿಗೆ ಹಿಂದಿನೂ ಕರೆಕ್ಟಾಗಿ ಮಾತಾಡೋದಕ್ಕೆ ಬರಲ್ಲ. ನಾವು ಮಾತಾಡ್ತಾರೋ ಹಿಂದಿನೂ ಅವ್ರಿಗೆ ಅರ್ಥ ಆಗ್ತಾಯಿಲ್ಲ, ಅವರು ಹೇಳ್ತಾರೋ ಭಾಷೆಯೂ ನಮಗೆ ಅರ್ಥ ಆಗ್ತಾಯಿರಲಿಲ್ಲ. ಸೊ ಹಿಂದಿ ಇರೋದ್ರಿಂದ ಸ್ವಲ್ಪ ಅಂಡರ್ಸ್ಟ್ಯಾಂಡಬಲ್ ಇತ್ತು ಅದು. ಈ ಬೋನ್ ಯಾವ ಥರ ಸೆಟ್ ಮಾಡ್ತಾಯಿದ್ದೀವಿ ಅನ್ನೋದನ್ನು ಇದು ನೀವು ವಿಡಿಯೋಲ್ಲಿ ನೋಡ್ತಾ ಇದ್ದೀರಾ. ಇದು ಫ್ರೆಶ್ಲಿ 1 ಅವರ್ 2 ಅವರ್ ಇಲ್ಲ ಒಂದು 3 ಅವರ್ಸ್ ಆ ಥರ ಆಗಿರೋ ಫ್ರ್ಯಾಕ್ಚರ್ಸ್ ಬಂದರೆ ತುಂಬ ಎಳೆದು ಕುಣಿಸೋದು ಅದು ಅವಶ್ಯಕತೆ ಇರಲ್ಲ. ಈಸಿಲಿ ಅದು ಹೋಗಿ ಅದರ ಪಾಯಿಂಟಲ್ಲಿ ಸೆಟ್ ಆಗೋಗ್ಬಿಡುತ್ತೆ. ಒಂದು ಕೆಳಗಡೆ ಸಪೋರ್ಟ್ ಕೊಡ್ದಿರ ಇದ್ದರೆ ಅದು ಒಂಥರ ವಾಲ್ಕೊಂಡಂಗೆ ಕೆಳಗೆ ಇತ್ತು. ಸೊ ಅದರಿಂದ ಕೆಳಗಡೆ ಒಂದು ಸಪೋರ್ಟ್ ಕೊಟ್ಬಿಟ್ಟು ಅದಾಗಿದ್ದಾದಮೇಲೆ ಅದನ್ನು ಸೆಟ್ಟಿಂಗ್ ಮಾಡಿದಾದಮೇಲೆ ಅದು ಒಂದು ಕಿತ MK ಚೆನ್ನಾಗಿ ಅದು ಸೆಟ್ಟಿಂಗ್ ಆಗಿದೆ ಅಂದರೆ ಅದು ಮತ್ತೆ ಮೂವ್ ಆಗಲ್ಲ. ಇದು ಮ್ಯಾಕ್ಸಿಮಮ್ ಒಂದು 90% ಅದನ್ನು ಸೆಟ್ ಮಾಡೋಕ್ಕೆ ಪಾಸಿಬಲ್ ಇರುತ್ತೆ. ಇದು ಪುತ್ತೂರು ಕಟ್ಟು ಹಾಕೋರು ಯಾರೇ ಇರಲಿ, 100% ಅದನ್ನು ಸೆಟ್ ಮಾಡಬೇಕು ಅಂದರೆ ಸರ್ಜರಿಗೆ ಹೋಗಬೇಕು ಅವರು. ಸ್ವಲ್ಪ ಹೆಚ್ಚು ಕಮ್ಮಿ ಒಂದು 90-95% ಅಷ್ಟೇ ಅದನ್ನು ಸೆಟ್ ಮಾಡೋದಕ್ಕಾಗೋದು. ಅದರಿಂದ ಜಾಸ್ತಿ ಸೆಟ್ ಮಾಡೋದು ಇದು ಪಾಸಿಬಲೇ ಇಲ್ಲ. ಯಾಕಂದರೆ ಪುತ್ತೂರು ಕಟ್ಟು ಹಾಕೋರು ಮೇಲಿಂದನೇ ಟ್ರೀಟ್ಮೆಂಟ್ ಮಾಡೋದು ಪ್ರತಿಯೊಬ್ಬರು. ಸರ್ಜರಿ ಅಂದರೆ ಕಂಪ್ಲೀಟ್ ಓಪನ್ ಮಾಡ್ತಾರೆ. ಕಂಪ್ಲೀಟ್ ಓಪನ್ ಮಾಡಿಬಿಟ್ಟು ಅದನ್ನು ಸ್ಕ್ರೂಸು ರಾಡ್ಸ್ ಹಾಕಿ ಅದನ್ನು ಸೆಟ್ ಮಾಡ್ತಾರೆ. ಸೊ ಇದು ಯಾರೇ ಸರ್ಜನ್ ಇದ್ರೇನು ಅವ್ರಿಗೆ ಈ ಪ್ರಶ್ನೆ ಕೇಳಿ ಡೌಟ್ ಇರೋರು ಕ್ಲಿಯರ್ ಮಾಡ್ಕೊಂಡ್ರೇನು ಏನು ತಪ್ಪಿಲ್ಲ. ಏನಂದರೆ 90-95% ಬೋನ್ ಅಲೈನ್ ಆಗಿದೆ ಅಂದರೆ ಅದು ಮೋರ್ ದೆನ್ ಎನಫ್ ಅಂತ ಯಾವುದೇ ಒಂದು ಆರ್ಥೋಪೆಡಿಷನ್ಗೂ ಅದು ಗೊತ್ತಿರೋ ವಿಚಾರನೇ. ಸೊ ಇವರಿಗೆ ಇದು ಸೆಟ್ಟಿಂಗ್ ಆಗಿದ್ದಾದಮೇಲೆ ಇಮಿಡಿಯೇಟ್ಲಿ ಪೇಯ್ನ್ ರೆಡ್ಯೂಸ್ ಆಗೋಗ್ಬಿಡುತ್ತೆ. ಸೆಟ್ಟಿಂಗ್ ಮ್ಯಾಕ್ಸಿಮಮ್ 90% ಪಾಸಿಬಲ್ಲು. ಇವಾಗ ನೋಡಿ, ಟ್ರೀಟ್ಮೆಂಟು ಆಗಿದ್ದಾದಮೇಲೆ ಕಟ್ಟು ಮೇಲೆ ಇವರು ಎಕ್ಸ್ರೇ ಮಾಡಿಸ್ಕೊಂಡು ಬಂದಿರೋದು. ಸೊ ಅದು ಅಪ್ ಟು 90% ಅದು ಭಾಳ ಚೆನ್ನಾಗಿ ಅದು ಬೋನ್ ಅಲೈನ್ ಆಗಿದೆ. ತುಂಬಾ ಅದು ಮುರಿದೋಗ್ಬಿಟ್ಟು ಹೆಂಗಂದರೆ ಹಂಗೆ ತಿರುಗಿಬಿಟ್ಟಿದ್ದು ಅದು. ಸೊ ಅದು ಮೂಳೆ ಕುಣಿಸಿದಾದಮೇಲೆ ಇಮಿಡಿಯೇಟ್ಲಿ ಅವ್ರಿಗೆ ಪೇಯ್ನ್ ರಿಲೀಫ್ ಆಗೋಗ್ಬಿಡುತ್ತೆ. ಇವರು ಬಂದಿರೋದು ಶಿಕಾರಿಪಾಳ್ಯ ಏರಿಯಾಯಿಂದ. ಬ್ಯಾಂಗ್ಳೂರಲ್ಲಿ ಒಂದು ಏರಿಯಾ ಇದೆ ಶಿಕಾರಿಪಾಳ್ಯ ಅಂತ, ಆ ಏರಿಯಾಯಿಂದ ಇವರು ಬಂದಿರೋದು. ಇವರು ಯಾವ ಥರ ಇದು ಫ್ರ್ಯಾಕ್ಚರ್ ಆಗಿದೆ ಅಂತ ನಮಗೆ ಹೇಳಿದ್ದಾರೆ ಅಂದರೆ, ಇವರು ಕಸ ಎತ್ತವರು ಅಂತ ಇವರು ಹೇಳ್ತಿದ್ದಾರೆ. ಯಾಕಂದರೆ ಇವರಿಗೆ ಕನ್ನಡ ಸಾರಿ ಹಿಂದಿ ಕರೆಕ್ಟಾಗಿ ಅದನ್ನು ಮಾತಾಡೋದಕ್ಕೆ ಬರಲ್ಲ. ಇವರು ಬಂದು ಸ್ಕ್ರ್ಯಾಪ್ ಐಟಮ್ಸು, ಪ್ಲಾಸ್ಟಿಕ್ ಬಾಟಲ್ಸು, ಆದಮೇಲೆ ಅದು ರಟ್ಗಳು ಅದೆಲ್ಲ ಎತ್ಕೊಂಡು ಹೋಗಿ ಇವರು ವೆಯ್ಟ್ ಹಾಕಿ ಸೇಲ್ ಮಾಡ್ಕೊಳೋರು. ಇವ್ರದ್ದೆಲ್ಲ ಒಂದು ಟೀಮೇ ಇರುತ್ತೆ, ಅಲ್ಲಿಂದ ಬಂದಿರ್ತಾರೆ ಇವರು ವೆಸ್ಟ್ ಬೆಂಗಾಲಿಂದ. ಸೊ ಇವ್ರದ್ದು ಒಂದು ಸಪ್ರೇಟ್ ಆಟೋ ಇರುತ್ತೆ, ಅದನ್ನು ಇವ್ರಿಗೆ ಬೇಕಾಗಿದ್ದಂಗೆ ಇವರು ಮಾಡ್ಕೊಬಿಟ್ಟಿರ್ತಾರೆ. ಇದರಲ್ಲಿ ಇವರು ಹಾಕ್ಕೊಂಡು ಹೋಗ್ತಾರೆ. ಅವಾಗ ಅವರ ಆಟೋ ಅಲ್ಲಿ ಆಟೋ ಸ್ಕಿಡ್ಡಾಗಿ ಬಿದ್ದೋಗ್ಬಿಟ್ಟಿರೋದು, ಅದ್ರ ಒಳಗಡೆ ಇವರ ಕಾಲು ಸಿಕ್ಕಾಕೊಬಿಟ್ಟು ಇದು ಫ್ರ್ಯಾಕ್ಚರ್ ಆಗಿದೆ ಅಂತ ಇವರು ಹೇಳಿದ್ದಾರೆ. ಟ್ರೀಟ್ಮೆಂಟ್ ಮಾಡ್ತಾ ಮಾಡ್ತಾನೆ ಪೇಯ್ನು ಇವರಿಗೆ ಹೇಗಿದೆ ಅಂತ ಕೇಳ್ತಾ ಇದ್ದರೆ ಪೇಯ್ನ್ ಎಲ್ಲ ಕಮ್ಮಿ ಇದೆ ಸರ್ ಅಂತ ಮಲ್ಟಿಪಲ್ ಟೈಮ್ಸ್ ಹೇಳ್ತಾಯಿದ್ರು ಅವರು.
हाँ, नाम क्या बताया था अपना?
मोहम्मद रूबल।
मोहम्मद रुबिल ना?
हाँ,
ठीक है। अभी कैसा है इलाज के बाद में तुमको दर्द अभी कैसा है?
थोड़ा सा अच्छा लगा बस।
अच्छा लग रहा है? ओके, ऐसा करो, डन।
ओके, डन।
ठीक है, ठीक है, इसको उठा लो।
ಹೇಗಿದ್ರೇನು ಇದು ಒಂದು 4 ಮಂತ್ಸಿಂದ ಹಿಡಿದು 6 ಮಂತ್ಸ್ ತನಕ ಟ್ರೀಟ್ಮೆಂಟ್ ಇರುತ್ತೆ. ಒಂದು 6 ಕಟ್ಟು ಇಲ್ಲ 7 ಕಟ್ಟು ಹಾಕೋದಿರುತ್ತೆ. ಇವರು ಚೆನ್ನಾಗಿ ಇಟ್ಕೊಂಡ್ರೆ ಯಾವ ಥರ ಇದು ಮುರಿದಿತ್ತು ಅಂತ ಇವರನ್ನೇ ಗುರ್ತಿಡಿಯೋಕ್ಕಾಗಲ್ಲ, ಆ ಥರ ಇದು ರೀಮಾಡೆಲ್ ಆಗುತ್ತೆ, ಇದು ಆ ಥರ ರಿಕವರ್ ಆಗುತ್ತೆ. ಇದು ಮೇಂಟೆನೆನ್ಸ್ ಭಾಳ ಮುಖ್ಯ ಈ ಕೇಸಲ್ಲಿ.